ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಖತರ್ನಾಕ್ ಗ್ಯಾಂಗ್ನ ಆರೋಪಿಗೆ ಕಿತ್ತೂರು ಪೊಲೀಸರಿಂದ ಗುಂಡೇಟು. ಬೆಳಗಾವಿ ಜಿಲ್ಲೆ ಕಿತ್ತೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಘಟನೆ ನಡೆದಿದೆ. ಆರೋಪಿ ರಮೇಶ್ ಕಿಲ್ಲಾರ ಮೇಲೆ ಪೊಲೀಸರಿಂದ ಗುಂಡಿನ ದಾಳಿಯನ್ನ ಮಾಡಲಾಗಿದೆ. ದರೋಡೆ, ಗ್ಯಾಂಗ್ ರೇಪು, ಸರಗಳ್ಳತನ ಸೇರಿ 9 ಕೇಸ್ಗಳಲ್ಲಿ ಆರೋಪಿ ಭಾಗಿಯಾಗಿರೋದು. ಆರೋಪಿ ರಮೇಶ್ ಕಿಲಾರಿ ಎಡಗಾಲಿಗೆ ಗುಂಡು ಹಾರಿಸಿದ್ದಾರೆ ಪೊಲೀಸರು. ಇವತ್ತು ಬೆಳಗ್ಗೆ 6 ಗಂಟೆಗೆ ಆರೋಪಿಯನ್ನ ಬಂಧಿಸೋಕೆ ಹೋಗಿದ್ದ ಪಿಎಸ್ಐ ತಂಡ ಪೊಲೀಸರನ್ನ ಕಂಡ ತಕ್ಷಣ ಮಾರಕಾಸ್ತ್ರಗಳಿಂದ ಆರೋಪಿಯಿಂದ ದಾಳಿ ಮಾಡಲಾಗಿದೆ. ಆಗ ಆತ್ಮರಕ್ಷಣೆಗಾಗಿ ಗಾಳಿಯಲ್ಲೇ ಒಂದು ಸುತ್ತು ಗುಂಡು ಹಾರಿಸಿರುವ ಪಿಎಸ್ಐ ಬಳಿಕ ಆರೋಪಿ ಎಡಗಾಲಿಗೆ ಮತ್ತೊಂದು ಗುಂಡು ಹಾರಿಸಿ ಬಂಧಿಸಲಾಗಿದೆ. ಕಾರ್ಯಾಚರಣೆಯಲ್ಲಿ ಪಿಎಸ್ಐ ಪ್ರವೀಣ್ ಗಂಗೊಳ್ಳಿ ಸೇರಿ ನಾಲ್ವರಿಗೆ ಗಾಯ ಆಗಿದೆ. ಕೆಲ ದಿನಗಳ ಹಿಂದೆ ಅಷ್ಟೇ ರಮೇಶ್ ಕಿಲಾರಿ ಗ್ಯಾಂಗ್ನಿಂದ ಸರಗಳ್ಳತನ ಮಾಡಲಾಗಿತ್ತು. ರಮೇಶ್ ಜೊತೆಗೆ ಸಚಿನ್, ರಾಹುಲ್ನನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ಮಾಡಲಾಗ್ತಾ ಇದೆ. ನೋಡಿ, ಆರೋಪಿಗಳನ್ನ ಹಿಡಿಯೋದಕ್ಕೆ ಅಂತ ಹೋದಂತ ಸಂದರ್ಭದಲ್ಲಿ ಪೊಲೀಸರ ಮೇಲೆನೆ ಹಲ್ಲೆಗೆ ಅಂತ ಯತ್ನಿಸಿರೋದು. ಈ ಸಂದರ್ಭದಲ್ಲಿ ಆತ್ಮರಕ್ಷಣೆಗಾಗಿ ಫೈರಿಂಗ್ ಅನ್ನ ಮಾಡಲಾಗಿದೆ. ಕೆಲವು ಪೊಲೀಸ್ ಸಿಬ್ಬಂದಿಗೂ ಕೂಡ ಗಾಯಗಳಾಗಿದೆ. ಅವರನ್ನು ಸಹ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ದರೋಡೆ, ಗ್ಯಾಂಗ್ ರೇಪು, ಸರಗಳ್ಳತನ ಸೇರಿ 9 ಕೇಸ್ಗಳಲ್ಲಿ ಇವರುಗಳ ಹೆಸರು ಇತ್ತು. ಈ ಆರೋಪಿ ರಮೇಶ್ ಕಿಲಾರಿ ಎಡಗಾಲಿಗೆ ಗುಂಡನ್ನ ಹಾರಿಸಲಾಗಿದೆ. ಬೆಳಗಾವಿಯಲ್ಲಿ ದರೋಡೆ ಪ್ರಕರಣದ ಆರೋಪಿ ಮೇಲೆ ಗುಂಡಿನ ದಾಳಿ. ಗಾಯಾಳು ಪೊಲೀಸ್ ಸಿಬ್ಬಂದಿ ಆರೋಗ್ಯವನ್ನು ವಿಚಾರಿಸಿದ್ದಾರೆ ಬೆಳಗಾವಿಯ ಎಸ್ಪಿ. ಬೆಳಗಾವಿ ಬಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಸಿಬ್ಬಂದಿ ಪಿಎಸ್ಐ ಪ್ರವೀಣ್ ಗಂಗೊಳ್ಳಿ ಸೇರಿ ಇಬ್ಬರು ಕಾನ್ಸ್ಟೇಬಲ್ಗಳಿಗೆ ಗಾಯಗಳಾಗಿದೆ. ಬಿಮ್ಸ್ಗೆ ಬೆಳಗಾವಿ ಎಸ್ಪಿ ಡಾಕ್ಟರ್ ಭೀಮಾಶಂಕರ್ ಗುಳೇದ್ ಭೇಟಿಯನ್ನ ಕೊಟ್ಟಿದ್ದಾರೆ. ಅವರುಗಳ ಆರೋಗ್ಯವನ್ನು ವಿಚಾರಿಸಿದ್ದಾರೆ. ಆರೋಗ್ಯ ಹೇಗಿದೆ, ಹೇಗಿತ್ತು, ಏನಾಯ್ತು ಎಲ್ಲದ್ರ ಬಗ್ಗೆ ಕೂಡ ವಿಚಾರಿಸಿದ್ದಾರೆ.
ಹಲೋ, ಸ್ವಲ್ಪ ತಡಿಯಪ್ಪ, ಒಂದು 5 ನಿಮಿಷ ವಾಪಸ್ ಮಾಡ್ತೀನಿ.
ಇನ್ನು ಅದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಎಸ್ಪಿ ಅವರನ್ನು ನಮ್ಮ ಪ್ರತಿನಿಧಿ ಶ್ರೀಧರ್ ಮಾತನಾಡಿಸಿದ್ದಾರೆ, ನೋಡೋಣ ಬನ್ನಿ.
ಬೆಳ್ಳಂಬೆಳಗ್ಗೆ ಬೆಳಗಾವಿ ಜಿಲ್ಲಾ ಪೊಲೀಸರು ಫೈರಿಂಗ್ ಮಾಡಿದ್ದಾರೆ. ಏನು ಕಿತ್ತೂರಿನಲ್ಲಿ ಕುಖ್ಯಾತ ಆರೋಪಿ ಮೇಲೆ ಒಂದು ಫೈರಿಂಗ್ ಮಾಡಿರ್ತಕ್ಕಂಥದ್ದು. ಈಗ ಏನು ಬೆಳಗಾವಿ ಬಿಮ್ಸ್ ಆಸ್ಪತ್ರೆಯಲ್ಲಿ ಆ ಒಂದು ಗ್ಯಾಂಗ್ ರೇಪ್ ಮಾಡಿದಂಥ ಆರೋಪಿ ಆಗಿರ್ಬೋದು, ಏನು ಸರಗಳತನ ಪ್ರಕರಣ ಬೇಕಾದಂಥ ಆರೋಪಿ ಆದಂಥ ರಮೇಶ್ ನನಗೆ ಅಲ್ಲಿ ದಾಖಲು ಮಾಡಲಾಗಿದೆ. ಜೊತೆಗೆ ಏನು ಈ ಒಂದು ಫೈರಿಂಗ್ನಲ್ಲಿ ಗಾಯಗೊಂಡಂಥ PSI ಸೇರಿದಂತೆ ಓರ್ವ ಪೊಲೀಸ್ ಸಿಬ್ಬಂದಿ ಕೂಡ ಈಗ ಬಿಮ್ಸ್ ಆಸ್ಪತ್ರೆಯಲ್ಲಿ ದಾಖಲಾಗಿದೆ. ಇದೀಗ SP ಸೇರಿದಂತೆ ಏನು ಹಿರಿಯ ಅಧಿಕಾರಿಗಳು ಬಿಮ್ಸ್ ಆಸ್ಪತ್ರೆ ಭೇಟಿ ಕೊಟ್ಟಿದ್ದಾರೆ. ನಮ್ಮ ಜೊತೆ ಮಾತಾಡೋಕೆ ಸ್ವತಃ ಬೆಳಗಾವಿ SP ಆದಂಥ ಡಾಕ್ಟರ್ ಭೀಮಾಶಂಕರ್ ಗುಳೆ ಸರ್ ಇದ್ದಾರೆ. ಸರ್, ಇವತ್ತು ಫೈರಿಂಗ್ ಮಾಡಿದ್ರಿ.
ಇದೊಂದು ದುರದೃಷ್ಟವಶಾತ್ ಘಟನೆ. ಈಗ ಬೆಳಗ್ಗೆ ನಮ್ಮ ಪೊಲೀಸರ ಮೇಲೆ ಆರೋಪ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿದ್ರಿಂದ ನಮ್ಮ ಪೊಲೀಸರು ಆತ್ಮರಕ್ಷಣೆಗೋಸ್ಕರ ಅವನ ಮೇಲೆ ಫೈರಿಂಗ್ ಮಾಡಬೇಕಾಯ್ತು. ಈ ಆರೋಪಿತ ನಮ್ಮ ಒಂದು ಇತ್ತೀಚೆಗೆ ಆದಂಥ ಚೈನ್ ಸ್ನ್ಯಾಚಿಂಗ್ ಪ್ರಕರಣದಲ್ಲಿ ಬೇಕಾಗಿದ್ದ. ಇವತ್ತಿನ ಬೆಳಗ್ಗೆ ನಮ್ಮ ಪೊಲೀಸರು ಆ ಕಿತ್ತೂರು ಭಾಗದಲ್ಲಿ ನೈಟ್ ರೌಂಡ್ ಸಂದರ್ಭದಲ್ಲಿ ಇವನು ಬೈಕ್ ತೆಗೆದುಕೊಂಡು ಆ ಕಡೆ ಬಂದಿರಬೇಕಾದ್ರೆ ಅವನ ಮೇಲೆ ಸಂಶಯ ಬಂದು ನಮ್ಮವರು ಅವನಿಗೆ ನಿಲ್ಲಿಸಲಿಕ್ಕೆ ಪ್ರಯತ್ನ ಮಾಡಿದಾಗ ಅವನು ತಪ್ಪಿಸ್ಕೊಂಡು ಓಡೋಗ್ತಾನೆ. ಆ ಸಂದರ್ಭದಲ್ಲಿ ನಮ್ಮ ಪೊಲೀಸರು ಬೆನ್ನಟ್ಟಿ ಅವನಿಗೆ ತಡೆಗಟ್ಟಲಿಕ್ಕೆ ಪ್ರಯತ್ನ ಮಾಡಿದಾಗ ನಮ್ಮ ಪೊಲೀಸರ ಮೇಲೆ ಮಾರಕಾಸ್ತ್ರದಿಂದ ಹಲ್ಲೆ ಮಾಡ್ತಾನೆ. ಹಾಗಾಗಿ ಆತ್ಮರಕ್ಷಣೆಗೋಸ್ಕರ ನಮ್ಮ ಪೊಲೀಸರು ಅವನ ಮೇಲೆ ಗುಂಡಿನ ದಾಳಿಯನ್ನು ನಡೆಸಿ ಅವನ್ನ ನಮ್ಮ ವಶಕ್ಕೆ ಪಡೆದುಕೊಂಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಮ್ಮ 4 ಜನ ಪೊಲೀಸರುಗಳಿಗೆ ಕೂಡ ಗಾಯ ಆಗಿದೆ. ನಮ್ಮ ಶರೀಫ್ ಅಂತ ಹೇಳಿ ಕಾನ್ಸ್ಟೇಬಲ್ಲು, ನಿಂಗರಾಜ್ ಅಂತ ಕಾನ್ಸ್ಟೇಬಲ್ಲು, ಅದೃಶ್ಯಪ್ಪ ಅಂತ ಕಾನ್ಸ್ಟೇಬಲ್ಲು, ಮತ್ತು PSI ಆಗಿರ್ತಕ್ಕಂಥ ಪ್ರವೀಣ್ ಗಂಗೋಳ್. ಸೊ ಇವರೆಲ್ಲ ಆರೋಪಿತರು ಮತ್ತು ನಮ್ಮ ಗಾಯಗೊಂಡಿರ್ತಕ್ಕಂಥ ಪೊಲೀಸರನ್ನ ಈಗ ಆಲ್ರೆಡಿ ನಾವು ವಿಮ್ಸ್ ಆಸ್ಪತ್ರೆಗೆ ಹೆಚ್ಚಿನ ಚಿಕಿತ್ಸೆಗೆ ಸೇರಿಸಿದ್ದೀವಿ. ಮುಂದಿನ ದಿನಗಳಲ್ಲಿ ಈ ತಂಡದವರು ಮತ್ತೆ ಬೇರೆ ಬೇರೆ ಯಾರಿದ್ದಾರೋ ಅವ್ರ ಮೇಲೆ ಕೂಡ ಕಾನೂನು ಪ್ರಕಾರ ಕ್ರಮ ತೆಗೆದುಕೊಳ್ಳಿ.
ಎಷ್ಟು ಸುತ್ತಿನ ಫೈರಿಂಗ್ ಮಾಡಿದ್ರು ಸರ್? ಎಚ್ಚರಿಕೆ ಕೊಟ್ಟರು ನಿಲ್ಲಿಲ್ವಾ ಆತ?
2 ಸುತ್ತಿನ ಫೈರಿಂಗ್ ಮಾಡಿದ್ದೀವಿ. ಮೊದಲನೇದು ಎಚ್ಚರಿಕೆಯ ಕ್ರಮವಾಗಿ ಗಾಳಿಯಲ್ಲಿ ಒಂದು ಸುತ್ತು ಗುಂಡು ಹಾರಿಸಿರೋದು, ಮತ್ತೊಂದು ಅವನ ಆತ್ಮರಕ್ಷಣೆಗೋಸ್ಕರ ಅವನ ಕಾಲ್ ಮೇಲೆ ಹಾರಿಸಿರೋದು.
ಸರಿ, ಆರೋಪಿ ಗ್ಯಾಂಗ್ ರೇಪ್ ಕೂಡ ಒಂದು ಪ್ರಮುಖ ಆರೋಪಿ ಆಗಿದ್ದ, ಜೊತೆಗೆ ಚೈನ್ ಸ್ನ್ಯಾಚಿಂಗ್ ಗ್ಯಾಂಗ್ ಕಟ್ಕೊಂಡು ಮಾಡ್ತಾ ಇದ್ದ. ಎಷ್ಟೆಲ್ಲ ಕೃತ್ಯಗಳು ಮಾಡಿದಾನೆ
ಈಗ ನಮ್ಮ ದಾಖಲೆಗಳ ಪ್ರಕಾರ ಇಲ್ಲಿವರೆಗೂ ಅವನ ಮೇಲೆ 9 ಪ್ರಕರಣಗಳು ಇದ್ದಾವೆ. ಅದರಲ್ಲಿ ಪ್ರಮುಖವಾಗಿ 4 ದರೋಡೆ ಪ್ರಕರಣಗಳು ಇವನ ಮೇಲಿದೆ, ಡಕಾಯಿತಿ ಪ್ರಕರಣಗಳು, ಒಂದು ಸುಲಿಗೆ ಪ್ರಕರಣ ಇದೆ, ಮತ್ತೆ ಒಂದು ಗ್ಯಾಂಗ್ ರೇಪ್ ಪ್ರಕರಣ ಇದೆ, ಮತ್ತೆ ಒಂದು ಆರ್ಮ್ಸ್ ಆಕ್ಟ್ ಅಡಿಯಲ್ಲಿ ಪ್ರಕರಣ ಇರತಕ್ಕಂಥದ್ದು. ಸೊ ಇಷ್ಟು ಪ್ರಕರಣಗಳಲ್ಲಿ ಇವನು ನಮಗೆ ಆರೋಪಿಯಾಗಿದ್ದ. ಮತ್ತೆ ಈಗಾಗಲೇ 9 ಪ್ರಕರಣಗಳಲ್ಲಿ 8 ಪ್ರಕರಣಗಳಲ್ಲಿ ನಾವು ಕೋರ್ಟ್ಗೆ ಚಾರ್ಜ್ ಶೀಟನ್ನು ಸಲ್ಲಿಸಿದ್ದು, ವಿಚಾರಣೆ ಕೂಡ ನಡೀತಾ ಇದೆ, ವಿವಿಧ ಹಂತಗಳಲ್ಲಿ ಇದೆ. ಅದರಲ್ಲಿ 5 NBW ಇವನು ಕೋರ್ಟಿಗೆ ಹಾಜರಾಗಿ ತಪ್ಪಿಸ್ಕೊಂಡು ಓಡಾಡ್ತಾ ಇದ್ದ.
ಸರ್? ಗಾಯಗೊಂಡಂಥ ಸಿಬ್ಬಂದಿಗಳ ಆರೋಗ್ಯ ಸ್ಥಿತಿ ಹೇಗಿದೆ ಅಂತ?
ಈಗ ಆಲ್ರೆಡಿ ನಾವು ಅವ್ರದ್ದು ಆರೋಗ್ಯವನ್ನು ವಿಚಾರಣೆ ಮಾಡಿದ್ದೀವಿ, ಚೆನ್ನಾಗಿದ್ದಾರೆ. ಮತ್ತು ನಮ್ಮ ಆರೋಗ್ಯ ಅಧಿಕಾರಿಗಳ ಜೊತೆ ಕೂಡ ಚರ್ಚಿಸಿದ್ವಿ, ಅವರಿಗೆ ಒಳ್ಳೆ ಟ್ರೀಟ್ಮೆಂಟ್ ಸಿಗ್ತಾ ಇದೆ.
ಇನ್ನುಳಿದ ಆರೋಪಿ ಗ್ಯಾಂಗ್ ಸದಸ್ಯರು ಇನ್ನುಳಿದ ಆರೋಪಿಗಳನ್ನ ಅರೆಸ್ಟ್ ಮಾಡೋದು
ನಮ್ಮ ತನಿಖೆ ನಡೀತಾ ಇದೆ. ಈಗಾಗಲೇ ಈ ಗ್ಯಾಂಗಿನ ಇನ್ನಿಬ್ಬರು ಆರೋಪಿಗಳನ್ನು ಕೂಡ ನಾವು ವಶಕ್ಕೆ ಪಡೆದುಕೊಂಡಿದ್ದೀವಿ, ಅವ್ರ ವಿಚಾರಣೆ ಕೂಡ ನಡೀತಾ ಇದೆ.
ಸೊ ಇವಿಷ್ಟು.